ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಘುವರ್ಯ. RVK ಸ್ಟುಡಿಯೋಸ್ಗೆ ಎಲ್ಲರಿಗೂ ಸ್ವಾಗತ. ನಾನು ಇವತ್ತಿನ ದಿನ ತುಂಬ ಟ್ರೆಂಡ್ ಆಗ್ತಿರ್ತಕ್ಕಂಥ ಮಹೇಶ್ ಶೆಟ್ಟಿ ಅವರ ಒಂದು ಹೇಳಿಕೆ, ಸಿದ್ದರಾಮಯ್ಯನವರು, ನಮ್ಮ ಈಗಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು 26 ಕೊಲೆಗಳನ್ನ ಮಾಡಿದ್ದಾರೆ ಅಂತೇಳಿ ಹೇಳಿಕೆ ಕೊಟ್ಟಿರ್ತಕ್ಕಂಥ ಮಹೇಶ್ ಶೆಟ್ಟಿ ಅವರ ಹೇಳಿಕೆ ಎಷ್ಟರ ಮಟ್ಟಕ್ಕೆ ಸರಿ, ಎಷ್ಟರ ಮಟ್ಟಕ್ಕೆ ತಪ್ಪು, ಅದು ನಿಜಾನ ಸುಳ್ಳ, ಆ ಮಾತನ್ನು ನಿಜವಾಗ್ಲೂ ಹೇಳಿದ್ಯಾಕೆ, ಆ ಒಂದು ವಿಡಿಯೋಗೆ ಸಂಬಂಧಪಟ್ಟಾಗೆ ಒಂದು ಫುಲ್ ಮಾಹಿತಿ ಬೇಕಲ್ವಾ? ಆ ರೀತಿ ಹೇಳಿದ್ದೇ ನಿಜ ಆದರೆ ಯಾಕೆ ಹೇಳಬೇಕು? ಅದಕ್ಕೆ ಸಂಬಂಧಪಟ್ಟಾಗೆ ಸರಿಯಾಗಿರ್ತಕ್ಕಂಥ ವಿಡಿಯೋನೇ ಹಿಡ್ಕೊಂಡು ಬಂದಿದ್ದೀನಿ. ಈ ಸಲ ಬರೀ ವಿಡಿಯೋ ಅಲ್ಲ, ತಿಮಿಂಗ್ಲನೇ ಹಿಡ್ಕೊಂಡು ಬಂದಿದ್ದೀನಿ. ನಮ್ಮ ಜನ ಎಷ್ಟು ಮುಟ್ಟಾಳ್ರು, ಎಷ್ಟು ಜನನ್ನ ಮುಟ್ಟಾಳ್ರು ಮಾಡಬೇಕಂತ ಡಿಸೈಡ್ ಆಗಿ ಬಂದಿದ್ದಾರೆ ಕೆಲವೊಬ್ರು ಅಂತಂದರೆ ಅಸಹ್ಯ ಆಗುತ್ತೆ. ಯಾಕೆ ಗೊತ್ತಾ? ಇವಾಗ ಒಂದು ವಿಡಿಯೋ ಪ್ಲೇ ಮಾಡ್ತೀನಿ. ಆ ಒಂದು ವಿಡಿಯೋದಲ್ಲಿ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು, ನಿಮಗೆಲ್ಲ ಗೊತ್ತು, ಸೌಜನ್ಯ ಪರ ಹೋರಾಟಗಾರರಲ್ಲಿ ಮೊದಲನೇದಾಗಿ ಹೋರಾಟ ಮಾಡಿದವರು, ಧ್ವನಿ ಎತ್ತಿದವರು ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು. ಸೊ ಅವರು ಸಿದ್ದರಾಮಯ್ಯನವರು 26 ಕೊಲೆಗಳನ್ನ ಮಾಡಿದ್ದಾರೆ, ಅವ್ರನ್ನ ಒದ್ದು ಜೈಲ್ಗೆ ಹಾಕಿ ಅಂತ ಹೇಳಿದ್ದಾರೆ ಅನ್ನೋ ಒಂದು ವಿಡಿಯೋ ಇವಾಗ ಸದ್ಯದಲ್ಲಿ ವೈರಲ್ ಆಗ್ತಾ ಇದೆಯಲ್ಲ, ಆ ಮಾತನ್ನು ಹೇಳಿದ್ದು ಯಾವಾಗ ಅಂತ ಗೊತ್ತಾ? ಫಸ್ಟ್ ಆಫ್ ಆಲ್ ಈ ವಿಡಿಯೋ ಬಗ್ಗೆ ಏನು ಮಾತಾಡ್ತಿದೆಯಾ, ಏನು ಈ ವಿಡಿಯೋ, ನಾವು ಈ ವಿಡಿಯೋ ನೋಡೇ ಇಲ್ಲ ಅನ್ನೋಂಥವ್ರಿಗೋಸ್ಕರನೇ ಆ ಒಂದು ವಿಡಿಯೋ ಬೈಟ್ ಆಗ್ತಾ ಇದ್ದೀನಿ. ಫಸ್ಟ್ ನೋಡ್ಕೊಂಬನ್ನಿ.
ಸಿದ್ದರಾಮಯ್ಯ 24 ಮರ್ಡರ್ ಮಾಡಿದ್ದಾರೆ. ನಾನು ಹೇಳೋದು, ಸಿದ್ದರಾಮಯ್ಯ ತಕ್ಷಣ ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ಕೊಡಬೇಕು.
ಅದಕ್ಕೆ ಯಾರೊಬ್ಬ ಕುಮ್ಮಕ್ ಕೊಡ್ತಾ ಇದ್ದಾರೆ, ಸಿಎಂನೇ ಕೊಲೆಗಾರ ಅಂತ ಹೇಳಿದ್ದಾನೆ, ಗೊತ್ತಿದೆಯಾ ನಿಮ್ಗದು? ನೀವು ಯಾರು ಅದನ್ನ ಹಾಕಿಲ್ಲ ನೀವು?
ಹಾಂ, ನೋಡಿದ್ರಲ್ಲ, ಆ ವಿಡಿಯೋ ಬೈಟ್ ನೋಡಿದ್ಮೇಲೆ ನಿಮ್ಗೆ ಅನ್ಸಿರುತ್ತೆ, ಹೌದು ನಿಜವಾಗ್ಲೂ ಮಹೇಶ್ ಅಣ್ಣ ತಪ್ಪು ಮಾಡಿದ್ದಾರೆ, ಅವ್ರು ಆ ರೀತಿ ಮಾತಾಡಬಾರ್ದಿತ್ತು, ಯಾಕಾದರೂ ಆ ರೀತಿ ಮಾತಾಡಿದ್ರು. ಫಸ್ಟ್ ಮಹೇಶ್ ಅಣ್ಣನ ಒದ್ದು ಒಳಗಡೆ ಹಾಕಬೇಕು, ಯಾಕಂದರೆ ಸಿದ್ದರಾಮಯ್ಯನವ್ರು ಒಳ್ಳೆಯವರೋ ಕೆಟ್ಟವರೋ ಸೆಕೆಂಡ್ರಿ, ಆದರೆ ನಮ್ಮ ಮುಖ್ಯಮಂತ್ರಿಗಳೇನಿದ್ದಾರೆ ಅವರು ಆ ಒಂದು ಸ್ಥಾನದಲ್ಲಿರ್ತಕ್ಕಂಥವ್ರ ಬಗ್ಗೆ ಆ ರೀತಿ ಕೆಟ್ಟದಾಗಿ ಮಾತಾಡ್ಬಿಟ್ರಲ್ಲ, ಹಾಗಾಗಿ ಅವ್ರನ್ನ ಒದ್ದೊಳಗಾಕಬೇಕು ಅಂತ ಸಾಕಷ್ಟು ಜನ ಅನ್ಕೊತಾ ಇರ್ತಾರೆ. ಆದರೆ ಸತ್ಯ ಬೇರೆನೇ ಇದೆ. ನೀವುಗಳು ಯೋಚನೆ ಮಾಡೋ ಥರ ಅಲ್ಲ. ಜನ ಇವತ್ತಿನ ದಿನ ಯಾವ ರೀತಿ ಮಬ್ಬು ಮಾಡ್ತಾ ಇದ್ದಾರೆ ಅಂದರೆ, ಎಡಿಟೆಡ್ ವಿಡಿಯೋಗಳು, ಎಡಿಟ್ ಮಾಡೋದು ಬಿಡೋದು. ತುಂಬ ಜನ ಕೇಳ್ತಾ ಇದ್ರು, ಏನದು ಸಮೀರ್ ಯಾವುದು ವಾರಿಜ ಕೇಸಲ್ಲಿ ಮಾಡಿದಂಥ ಎಡಿಟು ಅದು ಇದು, ವಾರಿಜ ಗರ್ಭಕೋಶದಿಂದ ಸತ್ತೋಗಿದ್ದು, ಅದನ್ನು ನೋಡಿದ್ರೆ ರವಿ ಪೂಜಾರಿ ಅಂತಂದೇಳಿ ಇದು ಮಾಡಿದ್ರು, ಎಡಿಟ್ ಮಾಡಿದ್ರು, ಹಾಗೆ ಹೀಗೆ ಅಂತೇಳಿ. ಓಕೆ, ಆ ಒಂದು ವಿಚಾರನ ಇಟ್ಕೊಂಡು ನಾನು ಮಾತಾಡಿದ್ದು ಯಾಕೆ ಅಂತಂದರೆ, ಇವಾಗ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರ ವಿಡಿಯೋ ಕೂಡ ಎಡಿಟೆಡ್. ಹೌದಾ, ಎಡಿಟೆಡಾ ಅಂದರೆ ಅದೇನೋ AI ಅಂತ ಬರುತ್ತಲ್ಲ ಅದ ಅಲ್ಲ, ನಿಜವಾಗ್ಲೂ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಸರ್ ಮಾತಾಡಿರ್ತಕ್ಕಂಥದ್ದೇ. ಆದರೆ ಯಾಕೆ ಮಾತಾಡಿದ್ರು ಅಂತ ಗೊತ್ತಾ? ಯಾವಾಗ ಮಾತಾಡಿದ್ರು ಅಂತ ಗೊತ್ತಾ? ಫಸ್ಟ್ ಆಫ್ ಆಲ್ ಅದು ಇವಾಗ ಮಾತಾಡಿರ್ತಕ್ಕಂಥ ವಿಡಿಯೋನೇ ಅಲ್ಲ. ಹೌದು, ಅದು 2023ರಲ್ಲಿ ಮಾತಾಡಿರ್ತಕ್ಕಂಥ ಒಂದು ವಿಡಿಯೋ ಬೈಟ್, ಒಂದು ಸಂದರ್ಶನದಲ್ಲಿ, ಒಂದು ಒಂದು ಸಮಾವೇಶ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಇದೇ ಸೌಜನ್ಯ ಪರ ಹೋರಾಟಗಾರರು ಮತ್ತು ಒಂದು ರಾಜಕೀಯ ವ್ಯಕ್ತಿಗಳು ಸೇರಿದಂಥ ಒಂದು ಜಾಗದಲ್ಲಿ ಇವರ ಪರ ಇದ್ದಂಥ, ಇವರ ಶಾಸಕರು ಅಂತ ಇದ್ದಂಥ ಒಬ್ಬರು ಹರೀಶ್ ಅವರು, ಬೇಡ ನಾನೇ ಹೆಸರು ಹೇಳಬೇಕು, ಯಾರು ಮಾತಾಡಿದ್ರು ಯಾರು ಹೇಳಿದ್ರು ಅನ್ನೋದನ್ನ ಮಹೇಶ್ ಅಣ್ಣನೇ ಅವರ ಬಾಯಲ್ಲೇ ಹೇಳ್ತಾರೆ. ಅದರ ಒಂದು ಫುಲ್ ವಿಡಿಯೋನ ಇವಾಗ ಹಾಕ್ತಾ ಇದ್ದೀನಿ. ಅದರ ಫುಲ್ ವಿಡಿಯೋ ಇವಾಗ ನೋಡ್ಕೊಂಬನ್ನಿ, ಆಮೇಲೆ ನಾವು ಮಾತಾಡೋಣ.
ಇದೇ ತಾಲೂಕಿನ ಶಾಸಕ ಹರೀಶ್ ಪೂಂಜಾ MLA ಆಗಿ, ಈ ತಾಲೂಕಿನ ಒಂದು ಪ್ರಥಮ ಪ್ರಜೆಯಾಗಿ ಮೊನ್ನೆ ಮೊನ್ನೆ ಏನು ಆರೋಪ? ಸಿದ್ದರಾಮಯ್ಯ 24 ಮರ್ಡರ್ ಮಾಡಿದ್ದಾರೆ. ನಾನು ಕೇಳಬೇಕು, ನಾನು ಹೇಳೋದು ಸಿದ್ದರಾಮಯ್ಯ ತಕ್ಷಣ ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ಕೊಡಬೇಕು. ಹರೀಶ್ ಪೂಂಜಾ ಏನೇ ಇರಲಿ, ಈ ತಾಲೂಕಿನ ಪ್ರಥಮ ಪ್ರಜೆ, ನಮ್ಮ ಶಾಸಕ ಆರೋಪ ಮಾಡಿದ್ದು ಹೌದು, ಅವರು ಹತ್ಯೆ ಮಾಡಿದ್ದಾರೆ ಅಂತ ಹೇಳೋದು ನಾನು ಸಹ. ನಮ್ಮ ಶಾಸಕರು ಹೇಳಿದ ಮೇಲೆ ನಾವು ಯಾಕೆ ಎದುರ್ತೇವೆ? ಸಿದ್ದರಾಮಯ್ಯ ಹತ್ಯೆ ಮಾಡಿದ್ದಾರೆ 100ಕ್ಕೂ 100, ನಮ್ಮ ಶಾಸಕ ಹೇಳಿದ್ದನ್ನು ನಾನು ಹೇಳೋದು. ತಕ್ಷಣ ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ಕೊಡಬೇಕು. ಪೊಲೀಸ್ನವರು ಸುಮೋಟೋ ಕೇಸ್ ದಾಖಲು ಮಾಡಬೇಕು. ಏನ್ ಪೊಲೀಸ್ನವರು ಸತ್ತಿದಾರಾ ಈ ರಾಜ್ಯದಲ್ಲಿ? ಹರೀಶ್ ಪೂಂಜಾ ಹೇಳಿದ ತಕ್ಷಣ ಸುಮೋಟೋ ಕೇಸ್ ಹಾಕ್ಬೇಕಲ್ಲ, ಯಾಕೆ ಮಾಡಲಿಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್? ಯಾಕೆ ಮಾಡಲಿಲ್ಲ? ನಾನು ಅದನ್ನು ಪ್ರಶ್ನೆ ಮಾಡೋದು. ಬಾಕಿ ಕಡೆಯಲ್ಲೆಲ್ಲ ಸುಮೋಟೋ ಸುಮೋಟೋ ಎಲ್ಲ ಮಾಡ್ತಾರಲ್ಲ ಪೊಲೀಸ್ನವರು, ಈಗ ಯಾಕೆ ಕೇಸ್ ಮಾಡಲಿಲ್ಲ? ಸಿದ್ದರಾಮಯ್ಯನನ್ನು ಒಳಗೆ ಹಾಕ್ಬೇಕಲ್ಲ ಜೈಲಿನೊಳಗಡೆ, ಯಾಕೆ ಹಾಕ್ಲಿಲ್ಲ? ಇಲ್ಲ ಅದನ್ನು ಸಾಬೀತು ಮಾಡಬೇಕು ಸಿದ್ದರಾಮಯ್ಯ, ನಾನು ಮರ್ಡರ್ ಮಾಡಲಿಲ್ಲ, ಹರೀಶ್ ಪೂಂಜಾ ಸುಳ್ಳ ಅಂತ ಹೇಳ್ಬೇಕು.
ನೋಡ್ಕೊಂಡು ಬಂದ್ರಾ? ಇವಾಗ ಹೇಳಿ, ಮಹೇಶ್ ಅಣ್ಣ ಮಾತಾಡಿದ್ದು ತಪ್ಪ? 2023ರಲ್ಲಿ ಮಾಡಿರ್ತಕ್ಕಂಥ ವಿಡಿಯೋನ ನೀಟಾಗಿ ಕಟ್ ಮಾಡಿಬಿಟ್ಟು ಅಬ್ಬಬ್ಬಬ್ಬ ಕೇಸ್ ಹಾಕ್ಬೇಕಂತ ಯಾವ ರೇಂಜಿಗೆ ಪ್ಲಾನ್ ಮಾಡಿದ್ದಾರೆ. ಯೋ, ತಾಕತ್ತಿದ್ರೆ, ನಿಮ್ಗಳಿಗೆ ತಾಕತ್ತಿದ್ರೆ ಡೈರೆಕ್ಟಾಗಿ ಫೇಸ್ ಟು ಫೇಸ್ ಹೋಗಿ. ಆಗುತ್ತಾ? ಆಗಲ್ಲ. ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರನ್ನ ಡೈರೆಕ್ಟಾಗಿ ನೀವು ಫೇಸ್ ಟು ಫೇಸ್ ಟಚ್ ಕೂಡ ಮಾಡೋಕ್ಕಾಗಲ್ಲ. ಅದಕ್ಕೆ ಇಂಡೈರೆಕ್ಟಾಗಿ ಈ ರೀತಿ ಎಡಿಟೆಡ್ ವೀಡಿಯೋಗಳನ್ನ ಇಟ್ಕೊಂಡು ಆಟ ಆಡಿಸ್ತಿದ್ದಾರೆ. ಥೂ, ನಿಮ್ಮ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ. ಹೋಗಿ, ತಾಕತ್ತಿದ್ರೆ ಡೈರೆಕ್ಟಾಗಿ ಹೋಗಿ. ಆಗಲ್ಲ. ಅದಕ್ಕೆ ಅವರು ಹಂಗೆ ಮಾಡಿಬಿಟ್ರು ಹಿಂಗೆ ಮಾಡಿಬಿಟ್ರು. ಯಾಕೆ? ನಿಮ್ಗಳು ಬಂಡವಾಳ ಎಲ್ಲ ಬಯಲಾಗೋ ಸಮಯ ಬಂದಿದೆ ಈಗ. ಅದಕ್ಕೆ ಸ್ನೇಹಿತರೆ, ಈ ವಿಚಾರನ ಸ್ವಲ್ಪ ಪಕ್ಕಕ್ಕಿಟ್ಟು ನಾನು ಇನ್ನೊಂದು ನೋಡೋವಂಥ ಪ್ರತಿಯೊಬ್ಬರ ಹತ್ರ ನಾನು ಸಾರಿ ಕೇಳ್ತೀನಿ. ಯಾಕೆ ಅಂತಂದರೆ, ನಾನು ನಿನ್ನೆ ವಿಡಿಯೋದಲ್ಲಿ ಕಿರಿಕ್ ಕೀರ್ತಿ ಅವರ ಪರ ಮಾತಾಡಿದ್ದೀನಿ ಅಂತ ಸಾಕಷ್ಟು ಜನ ಮಾತಾಡಿದ್ರಿ, ಸಾಕಷ್ಟು ಜನ ಕಮೆಂಟ್ ಹಾಕಿದ್ರಿ, ತುಂಬ ಬೇಜಾರಾಯಿತು ಬ್ರೋ ಅಂದ್ರಿ, ಉಲ್ಟಾ ಹೊಡಿತಾ ಇದೆಯಾ ಅಂದ್ರಿ, ಪೇಮೆಂಟ್ ಏನಾದರೂ ಆಯ್ತಾ ಅಂದ್ರಿ, ಆಮೇಲೆ ಇನ್ನಷ್ಟು ಜನ ಅನ್ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ. ನಿಮ್ಗಳಿಗೆ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ನಾನು ಕಿರಿಕ್ ಕೀರ್ತಿ ಅವ್ರು ಮಾಡಿದಂಥ ಇನ್ವೆಸ್ಟಿಗೇಷನ್ಗೆ ಹ್ಯಾಟ್ಸ್ ಆಫ್ ಹೇಳಬೇಕು ಅಂತಂದೇಳಿ ಇಂಡೈರೆಕ್ಟ್ಲಿ ಉಗಿದ್ನೇ ಹೊರತು ಅವರ ಪರವಾಗಿ ಸಪೋರ್ಟ್ ಮಾಡಿದಾಗಲ್ಲ. ಆ ವಿಡಿಯೋ ನೀಟಾಗಿ ಅಬ್ಸರ್ವ್ ಮಾಡಿ. ನೀವು ಮಾಡಿದಂಥ ವಿಡಿಯೋಗಳಲ್ಲಿ ಎಲ್ಲೋ ಅಪರೂಪಕ್ಕೆ ಮಾತಾಡ್ತಕ್ಕಂಥ ಮಾತುಗಳಲ್ಲಿ ಅದು ಒಂದು ಮಾತು ನನಗೆ ತುಂಬ ಇಷ್ಟ ಆಯಿತು. ಯಾವ ಮಾತು ಗೊತ್ತಾ?
ಸೌಜನ್ಯ ವಿಷಯ ಪಕ್ಕಕ್ಕಿಟ್ಟು ಸುಜಾತಾ ಭಟ್ ವಿಷಯ ಕೈಗೆತ್ಕೊಂಡು, ಸುಜಾತಾ ಭಟ್ ಒಂದು ಫೋಟೋನ ನಾವೆಲ್ಲರೂ ಅಬ್ಸರ್ವ್ ಮಾಡ್ತಾ ಇದ್ವಿ. ಸುಜಾತಾ ಭಟ್ನ ನಾನು ನೋಡಿದಾಗ, ಸುಜಾತಾ ಭಟ್ ಮಗಳು ಅನನ್ಯ ಭಟ್ನ ನಾನು ನೋಡಿದಾಗ, ಅನನ್ಯ ಭಟ್ ಫೋಟೋದಲ್ಲಿರ್ತಕ್ಕಂಥ ಪೆನ್ ಇಂಕ್ ಮಾರ್ಕನ್ನು ನಾನು ಅಬ್ಸರ್ವ್ ಮಾಡ್ತಿದ್ರೆ, ಆಯಪ್ಪ ಮೆಡಿಕಲ್ ಹಿಸ್ಟ್ರಿ ಎಲ್ಲ ತೆಗೆದು ಚೆಕ್ ಮಾಡಿದ್ರಂತೆ. ಅಂದರೆ 2003ರಲ್ಲಿ ಅದೆಲ್ಲ ಹಿಸ್ಟ್ರಿ ಇತ್ತು ಅನ್ನೋ ಥರ ಚೆಕ್ ಮಾಡಿದ್ರಂತೆ. ಅವ್ರ ಮಾತು ಕಟ್ಕೊಂಡು ನಾನು ಚೆಕ್ ಮಾಡಿದೆ, ನನಗೆ ನೋ ರಿಸಲ್ಟ್ಸ್ ಫೌಂಡ್ ಅಂತ ಬಂತು. ಆದರೆ ನಾನು ಇಂಡೈರೆಕ್ಟ್ಲಿ ನಿಮಗೆ ಆ ಒಂದು ವಿಡಿಯೋದಲ್ಲಿ ಫೋಟೋ ಕೂಡ ಹಾಕಿದ್ದೆ, 58 ಮ್ಯಾಚಸ್ ಬರ್ತಾ ಇದೆ ಅಂತಂದೇಳಿ. ನಾನು ಬಾಯ್ಬಿಟ್ಟು ಹೇಳಲಿಲ್ಲ ಅದನ್ನು. ನಾನು ಮಾಡಿದ ತಪ್ಪು ಅದನ್ನೇ. ನೀವು ಬುದ್ಧಿವಂತರು ತಿಳ್ಕೊತೀರಾ ಅಂತ ಅಂದ್ಕೊಂಡೆ. ಬೇಕಾದ್ರೆ ನಾನು ಆ ವಿಡಿಯೋದಲ್ಲೂ ಇವಾಗ ಪ್ಲೇ ಮಾಡಿರ್ತಕ್ಕಂಥ ಫೋಟೋ ಏನಿದೆ ಅದನ್ನು ಆ ವಿಡಿಯೋದಲ್ಲೂ ಹಾಕಿದ್ದೀನಿ ನೋಡಿ. ಈ ಒಂದು ಫೋಟೋನ KMC ವೆಬ್ಸೈಟಲ್ಲಿ ನಾನು ಸರ್ಚ್ ಮಾಡಿ ನೋಡಿದಾಗ, ಗೂಗಲ್ ರಿವರ್ಸಲ್ಲಿ ಸರ್ಚ್ ಮಾಡಿ ನೋಡಿದಾಗ 58 ಮ್ಯಾಚಸ್ ಬರ್ತಾ ಇದೆ, ನೋ ರಿಸಲ್ಟ್ಸ್ ಫೌಂಡ್ ಬರ್ತಾ ಇಲ್ಲ. ನೀವು ಯಾಕೆ ಇದನ್ನು ಅರ್ಥ ಮಾಡ್ಕೊಳ್ಳಿಲ್ಲ? ಇಂಡೈರೆಕ್ಟಾಗಿ ನಾನು ಉಗಿಯೋ ಪ್ರಯತ್ನ ಮಾಡಿದ್ನೇ ಹೊರತು ನಾನು ಅವ್ರ ಪರ ಹೋಗ್ತೀನಿ ಅಂತ ಹೆಂಗ್ರಿ ಅಂದ್ಕೊಂಡ್ರಿ? ಪವಿತ್ರವಾಗಿ ಸತ್ತೋಗಿದ್ದಾಳಂತ ಅಂದಿದ ಮರುಕ್ಷಣನೇ ಅವ್ರಿಗೂ ನಮಗೂ ಸಂಬಂಧನೇ ಇಲ್ಲ. ಆ ವ್ಯಕ್ತಿ ಎಷ್ಟರ ಮಟ್ಟಿಗಿದೆ, ಇದು ಎಷ್ಟು ಶುದ್ಧವಾಗಿದೆ ಅಂತ ಆ ಒಂದು ಮಾತಲ್ಲೇ ತೋರಿಸ್ಕೊಂಡಿದ್ದಾರೆ. ಅಂಥ ವ್ಯಕ್ತಿ ಜೊತೆ ನನ್ನನ್ನು ಕಂಪೇರ್ ಮಾಡಿಬಿಟ್ರಲ್ಲ ನೀವು. ನೀವು ಅನ್ಸಬ್ಸ್ಕ್ರೈಬ್ ಮಾಡ್ತಿರೋ ಸಬ್ಸ್ಕ್ರೈಬ್ ಮಾಡ್ತಿರೋ ಅದು ಸೆಕೆಂಡ್ರಿ. ನಾನಂತೂ ಒಂದು ಹೇಳ್ತೀನಿ ಕೇಳಿ, ನೀವುಗಳು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡದೇ ಇರಿ, ಆದರೆ ನಾನು ಯಾವತ್ತಿದ್ರೂ ಕೂಡ ನ್ಯಾಯದ ಪರ, ಸೌಜನ್ಯ ಪರ. ಇದಂತೂ ನಾನು ಸತ್ಯವಾಗಿ ಹೇಳ್ತೀನಿ. ನಿಜವಾಗ್ಲೂ ಹರ್ಟ್ ಆಯಿತು ನೀವುಗಳು ನನ್ನನ್ನು ಅರ್ಥ ಮಾಡ್ಕೊಳ್ಳೋದೇ ಇದ್ದದಕ್ಕೆ, ಆ ರೀತಿ ಕಮೆಂಟ್ ಹಾಕಿದ್ದಕ್ಕೆ. But it's okay. Video ಅದಕ್ಕೋಸ್ಕರನೇ ಹೇಳೋದು, ಒಂದು ಸೆಕೆಂಡ್ ಕೂಡ ಓಡಿಸ್ದೆ ಪೂರ್ತಿಯಾಗಿ ನೋಡಬೇಕು ಅಂತಂದೇಳಿ. ನೀವು ನೋಡಿರಲ್ಲ, ಪಾಸ್ ಮಾಡಿ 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 ಓಡಿಸಿ ಓಡಿಸಿ ನೋಡಿರ್ತೀರ, ಡೈರೆಕ್ಟಾಗಿ ಬಂದು ಕಮೆಂಟಲ್ಲಿ ನನಗೆ ಉಗಿತೀರ. ನಿಜವಾಗ್ಲೂ ಇದು ನೀವು ಮಾಡುವಂಥ ತಪ್ಪು. ಒಂದು ವಿಡಿಯೋ ನಾನು ಅಷ್ಟು ಲೆಂತಿ ಎಕ್ಸ್ಪ್ಲೇನ್ ಮಾಡಿರ್ತೀನಿ ಅಂದರೆ ಅದು ಡಿಟೇಲ್ಡಾಗಿ ನಿಮಗೆ ಎಕ್ಸ್ಪ್ಲೇನ್ ನಿಮ್ಗೆ ಅರ್ಥ ಆಗಬೇಕು ಅನ್ನೋ ಒಂದು ಕಾರಣಕ್ಕೆ ಎಕ್ಸ್ಪ್ಲೇನ್ ಮಾಡಿರ್ತೀನಿ. ಪ್ಲೀಸ್ ಆದಷ್ಟು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡೆ ಜಸ್ಟ್ ಮಾತು ಕೇಳಿಸ್ಕೊಳ್ಳಿ ಸಾಕು. ಬಡ್ಸ್ ಹಾಕೊಳ್ಳಿ, ಇಯರ್ಫೋನ್ ಹಾಕೊಳ್ಳಿ, ಇಯರ್ಫೋನ್ ಹಾಕ್ಕೊಂಡು ನಿಮ್ಮ ಕೆಲಸ ಮಾಡ್ತಾನೆ ಕೇಳಿಸ್ಕೊಳ್ಳಿ ಸಾಕು. ಬಟ್ ದಯವಿಟ್ಟು ವೀಡಿಯೋ ಓಡಿಸ್ಬಿಟ್ಟು ಮಾತ್ರ ನೋಡಬೇಡಿ. ಅದರಿಂದ ನೀವುಗಳು ಥಿಂಕ್ ಮಾಡಿ ನೋಡಿ, ನಾನು ಆ ರೀತಿ ಕಳಪೆ ಆಗಿದ್ದಿದ್ರೆ ಜಸ್ಟ್ 4-5 ಮಂತ್ಸಲ್ಲಿ 42,000 ಜನ ಸಬ್ಸ್ಕ್ರೈಬರ್ಸ್ ನನಗೆ ಬರ್ತಾ ಇರಲಿಲ್ಲ, ನನಗೆ ಸಿಗ್ತಾ ಇರಲಿಲ್ಲ. ಅಷ್ಟು ಜನ ನನ್ನ ನಂಬಿಕೆ ಇಟ್ಟು ಪ್ರೀತಿಯಿಂದ ನನ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಇವತ್ತು ಈ ಸ್ಥಾನಕ್ಕೆ ಬರೀ 4-5 ತಿಂಗಳಲ್ಲಿ ತಂದು ಕೂರಿಸ್ತಾ ಇರಲಿಲ್ಲ. ಇದೆಲ್ಲದಕ್ಕೂ ಕಾರಣ ನೀವುಗಳೇ. ದಯವಿಟ್ಟು ಆ ರೀತಿ ಅಪಾರ್ಥ ಮಾಡ್ಕೋಬೇಡಿ. It's okay, ನಾನು ಕೂಡ ಬೇಜಾರಾಗಿಲ್ಲ. ಆ ಒಂದಷ್ಟು ಕಮೆಂಟ್ಸ್ಗಳು ನೋಡಿದಾಗ ನನಗೆ ಬೇಜಾರಾಯಿತು, ಯಾಕೆ ನನ್ನನ್ನು ಅರ್ಥನೇ ಮಾಡ್ಕೊಳ್ಳಿಲ್ವ ಇವರು ಅಂತಂದೇಳಿ. It's okay, ನಿಮಗೆ ಬೇಜಾರಾಗುವಂಥ ಕೆಲಸ ನಾನು ಮಾಡಲ್ಲ. ನಾನು ಯಾವ ಕಚ್ಚಡ ನನ್ನ ಮಕ್ಕಳಿಗೂ ನಾನು ಸಪೋರ್ಟ್ ಮಾಡಲ್ಲ. ಯಾವ ಕಚ್ಚಡ ನನ್ನ ಮಕ್ಕಳು ಗೊತ್ತು ನನಗೆ, ಅವ್ರುಗಳಿಗೆ ಒಳ್ಳೆಯವರು ಅಂತಲೂ ನಾನು ಹೇಳೋಕ್ಕೋಗಲ್ಲ. ಓಕೆ, ನೀವುಗಳು ಪ್ರೀತಿ ಕೊಟ್ಟಿರೋದು ನಿಮ್ಮ ಪರವಾಗಿ ನಾನು ಇರ್ತೀನಿ, ನ್ಯಾಯದ ಪರವಾಗಿ ಇರ್ತೀನಿ. ಸೌಜನ್ಯಕ್ಕೆ ನ್ಯಾಯ ಬೇಕು ಅಷ್ಟೇ. ಓಕೆ, ತುಂಬ ಜನಕ್ಕೆ ಮಾಡಿದಂಥ ವಿಡಿಯೋ ಗೊತ್ತಲ್ಲ, ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ತಾಕತ್ತಿದ್ರೆ ಡೈರೆಕ್ಟಾಗಿ ಹೋಗಿ ಅವ್ರನ್ನ ಫೇಸ್ ಮಾಡಿ. ಅದನ್ನು ಬಿಟ್ಟು ಈ ಥರದ್ದು ಫೇಕ್ ವಿಡಿಯೋಗಳನ್ನ ಇಟ್ಕೊಂಡು ಎಡಿಟ್ ಮಾಡಿಬಿಟ್ಟು ಬೇಡ. ಎಂಥ ಕಚಡ ನನ್ನ ಮಕ್ಕಳಿದ್ದೀರಯ್ಯ, ಎಡಿಟ್ ಮಾಡೋದಂತೆ ಕೂಡಿಸ್ಬಿಡೋದಂತೆ. ಸಿದ್ದರಾಮಯ್ಯ 26 ಮರ್ಡರ್ ಮಾಡ್ಬಿಟ್ಟಿದ್ದಾರೆ ಅಂತಂದೇಳಿ ಈಗ ತಿರ್ಗಾ ಹೋಗಿ ಮಹೇಶ್ ಅಣ್ಣನ ಹತ್ರ, ರೀ ಡೇಟಾಬೇಸ್ ಇರುತ್ತೆ ಕಣ್ರಿ, ಯೂಟ್ಯೂಬ್ ಇದೆ, ನೀವುಗಳು ಏನೇ ಎಡಿಟ್ ಮಾಡಿದ್ರು ಕಳ್ಳರಾಗಿ ಹೋಗ್ತೀರಾ, ನಾಚಿಕೆ ಇಲ್ವಾ ನಿಮಗೆ? ತಾಕತ್ತಿದ್ರೆ ಡೈರೆಕ್ಟಾಗಿ ಮಾತಾಡಿರ್ತಕ್ಕಂಥ ವೀಡಿಯೋಗಳನ್ನ ಇಟ್ಕೊಂಡು ಮಾಡಿ. ನೀವುಗಳು ಒಂದೆರಡು ಮಾಡಿದ್ರಿ, ಅವಾಗ ನಾವು ಸುಮ್ಮನೆ ಇದ್ವಿ, ಯಾಕೆ ತಪ್ಪಿತ್ತು ಒಪ್ಕೊಂಡು ಸುಮ್ಮನೆ ಇದ್ವಿ. ಹಂಗಂತ ಎಲ್ಲ ಟೈಮಲ್ಲಿ ಎಡಿಟ್ ಮಾಡ್ಕೊಂಡು ಗುಮ್ತಾ ಇದ್ದಾರೆ ಅಂತ ನೋಡ್ಕೊಂಡು ಸುಮ್ಮನೆ ಕೂರಕ್ಕೆ ನಮ್ಮನ್ನೇನು ಅನ್ಕೊಂಡ್ಬಿಟ್ಟಿದ್ದೀರಾ? ಗುಮ್ಮೋದಕ್ಕೆ ನಮ್ಮದು ಒಂದು ತಂಡ ಇದೆ, ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಮೈ ಮೇಲೆ ಬಿದ್ದು ಮೈ ಪರ್ಚ್ಕೊಂಡು ಬೇರೆ ಥರ ಮಾಡ್ಕೋಬೇಡಿ. ಓಕೆ, ನಾನು ಓನ್ ಮಾಡ್ತಾ ಇಲ್ಲ, ಆರ್ಡರ್ ಮಾಡ್ತಾ ಇದ್ದೀನಿ. ಓಕೆ, ಇಲ್ಲಿಗೆ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ ಎರಡು ವಿಷಯ, ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರ ಬಗ್ಗೆ ತಪ್ಪಾಗಿ ಮಾತಾಡಿದ್ದಕ್ಕೆ, ಹಾಗೆ ನನ್ನನ್ನು ತಪ್ಪಾಗಿ ತಿಳ್ಕೊಂಡಿದ್ದಕ್ಕೆ. ದಯವಿಟ್ಟು ನನ್ನನ್ನು ಯಾವತ್ತೂ ತಪ್ಪಾಗಿ ತಿಳ್ಕೊಬೇಡಿ. ನಾನು ಯಾವತ್ತೂ ನಿಮ್ಮ ಮನೆ ಹುಡುಗ, ನಿಮ್ಮ ಪರವಾಗೇ ಇರ್ತೀನಿ. ಓಕೆ, ಮತ್ತೊಮ್ಮೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಮತ್ತೇನಾದರೂ ಹೊಸ ಅಪ್ಡೇಟ್ ಸಿಕ್ಕಿದ್ರೆ ಆ ಒಂದು ಕೇಸಿಗೆ ಸಂಬಂಧಪಟ್ಟ ಹಾಗೆ ಮತ್ತೆ ಏನಾದರೂ ಸೌಜನ್ಯ ಪರವಾಗಿ ಏನಾದರೂ ಹೊಸದಾಗಿ ವಿಶೇಷವಾಗಿ ಏನಾದರೂ ಹೊಸ ಹೊಸ ಮಾಹಿತಿಗಳೇನಾದರೂ ಬಂತು ಅಂದರೆ ಭೀಮನ್ ಕಡೆಯಿಂದ ಅಥವಾ ಹೊಸ ಸಾಕ್ಷಿಗಳ ಕಡೆಯಿಂದ ಏನೇ ಒಂದು ಹೊಸ ಅಪ್ಡೇಟ್ ಸಿಕ್ಕರು ಮತ್ತೆ ಬಂದು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ಒಂದು ಚಾನಲ್ RVK ಸ್ಟುಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಂಡು ಕಾಯ್ತಾ ಇರಿ. ಮತ್ತೆ ಸಿಗೋಣ. Love you, love you all.